Hi guys, welcome back to ಇನ್ನೊಂದು ವೀಡಿಯೋಗೆ. ಎಲ್ಲ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿ ಚೆನ್ನಾಗಿದೆ
ಏಯ್, ಅವನು ಸ್ವಲ್ಪ ನೀರ್ ಕೊಡ್ಸ್ರೋ, ನಾಲಿಗೆ ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ಟೈತೆ.
ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಇವತ್ತು ನಾವು ಹುಡುಗರಿಗೆಲ್ಲ ಒಂದು ಟಾಸ್ಕ್ ಅಂದರೆ ಒಂದು ಗೇಮ್ ಆಡ್ಸಮ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಗೈಸ್, ಯಾವ ಥರ ಅಂತ ಹೇಳ್ತೀನಿ. ಮೊದಲು ನಿಂಬೆಹಣ್ಣು ಕಿತ್ಕೊಳ್ಳೋಣ. ಸ್ಕೂಲ್ ಮನೆ ಒಳಗೆ ಬಂದು ನಿಂಬೆಹಣ್ಣು ಕಿತ್ಕೊಳ್ತಾ ಇದ್ದೀನಿ. ನನಗೆ ನಿಂಬೆಹಣ್ಣು ಕಿತ್ಕೊಳ್ಳೋಣ. ಗೈಸ್, ಕೊನೆಗೂ ನಿಂಬೆಹಣ್ಣು ಕಿತ್ಕೊಂಡು ಹೋಗ್ತಾಯಿದ್ದೀನಿ. ನಿಂಬೆಹಣ್ಣು ಕಿತ್ತಿದ್ದೀನಿ. ಯಾವ ಥರ ಗೇಮ್ ಆಡ್ತಾರೆ ಏನು ಅಂತ ಎಲ್ಲ ಹೇಳ್ತೀನಿ. ಯಾವ ಥರ ಆಡಬೇಕು ಅಂತ ಹೇಳ್ತೀನಿ ಹುಡುಗರಿಗೆ. ಬನ್ನಿ ಗೈಸ್, ಹೋಗಮ್ಮ. ಯಾವ ಥರ ಅಂದರೆ ರಿಯಾಕ್ಷನ್ ತೋರಿಸ್ಬಾರ್ದು, ಏನೂ ಹಂಗೆ ತಿನ್ಬೇಕು, ಹಂಗೆ ಎಲ್ಲಾರು ನೀವು. ಹಾಂ, ಫುಲ್ ರಿಯಾಕ್ಷನ್ ತೋರಿಸ್ಬಾರ್ದು ನೀವು. ಸಿಪ್ಪೆ ತೆಗೆದ್ಬಿಟ್ಟು ಯಾರು ಬೇಗ ತಿಂತಾರೆ. ಹಾಂ, ಸರಿನಾ? ಓಕೆನಾ? ಎಲ್ಲರ ಕೈಲಿ ನಿಂಬೆಹಣ್ಣು ಇದೆಯಾ? ಹಾಂ, ready, go, one two three start.
ಮುಗಿಬೇಡ ಅನ್ನೋ.
Reaction ತೋರಿಸ್ಬಾರ್ದು ನೀವು ಯಾರುವೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಔಟು ಗಾಯ್ಸ್, ನಮ್ಮ ಅಕ್ಕ ಹೋದ್ಲು. ಇನ್ ಮೂರು ಜನ ಇದಾರೆ, ಯಾರ್ಯಾರು ನೋಡಮ್ಮ. ನೋಡಿ, ಈ ನಮ್ಮ ಸಿಪ್ಪೆ ಎಲ್ಲ ಬಿಡ್ಸ್ಬಿಡು, ಸಾಕಾತಾಗ ತಿಂತವನೇನೋ ತಮ್ಮ.
ಹಂಗೆ ಹಂಗೆ ಒಣಗುಡಿಲ್ಲ, ಏನಾಗಲ್ಲ, ಶಕ್ತಿ ಬರ್ತದೆ ಎತ್ಕೊಳ್ಳಿ.
ರಿಯಾಕ್ಷನ್ ಯಾರು ತೋರಿಸ್ಲಿಲ್ವಾ ಗೈಸ್? ನನ್ನ ತಮ್ಮ ಫಸ್ಟು, ಸೆಕೆಂಡು ಗೆಡ್ಡೆ. ಅವ್ನು ಸಿಪ್ಪೆ ಬಿಡ್ಕೊಂಡು ಸಿಪ್ಪೆ ಎಲ್ಲ ಕಿತ್ತಿ ಕೈಲಿ ಹಿಡ್ಕೊಂಡು ಲಾಸ್ಟ್ನ ತಿಂದವನೆ. ಮೊದಲೇ ಬಾಯಿಗೆ ಹಾಕಿಬಿಟ್ಟ ನನ್ನ ತಮ್ಮ. ಹಾಂ, ಇವಳು ಹೋದ್ಲು, ಇವನ್ ತರ್ಡು.
ಎರಡು ಇಲ್ಲಿ ಸನ್ಮಣದಲ್ಲಿ ಆಟ, ಇಲ್ಲಿ ಸನ್ಮಣ ಸೂಪರ್ ಆಟ.
ಹಾಂ, ಯಾರು ಗೆದ್ದರು ಆಟದಲ್ಲಿ?
ಆಟದಲ್ಲಿ ಗೆದ್ದರು ಯಾರು? ಇವನ್ ಗೆಡ್ಡರು ಯಾರು? ಜಯಂತ್ ಒಂದು, ಎರಡು ಗೆಡ್ಡೆ, ಮೂರನೇದು ಪವನ, ನಾಲ್ಕನೇದು ಜೀರೋ ಪಾಯಿಂಟ್.
ಹಾಂ, ಸೆಕೆಂಡ್ ಹಾಂ, ಹಾಂ, ಜೀರೋ ಪಾಯಿಂಟು ಒಂದು ನಮ್ಮ ಅಕ್ಕ.
ಅಕ್ಕ
ಮನೆ ಫಸ್ಟ್ ಸೆಕೆಂಡ್ ಏನ್ ಬೇಕು?
ಒಂದು ಜ್ಯೂಸ್ ಕೊಡ್ಸಾಯ್ತು.
ನಿಂಗೇನು ಬೇಕು? ಹಾಂ,
ನಂಗೆ
ಆಹಾ, ರುಚಿ ನೋಡ್ತಾನೆ, ರುಚಿ ಗೆಡ್ಡೆ ರುಚಿ ನೋಡ್ತಾನೆ.
ಯಾಕೆ ಕೇಳನೆ?
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ನೋಡಿ, ಸೆಕೆಂಡ್ ಮೊದಲನೇ ಹೇಳ್ಬಿಟ್ಟ ಪಟ್ಟ ಅಂತ. ಸೆಕೆಂಡ್ ಅವನು ಪಲ್ಪಿಯಾರ ಯೋಚನೆ ಮಾಡಿ ಪಲ್ಪಿಯಾರ ಅಂತ ಕೇಳ್ತಾವನೆ. ಹಾ, ಆದ್ರೂ ಆಟ ಚೆನ್ನಾಗಿದೆ. ಈಗ ಇವ್ರು ಇವ್ರ ಕೈಲೇ ಕ್ಲೀನ್ ಮಾಡ್ಬೇಕು, ತಿನ್ನೋರ್ ಕೈಲೇ ಕ್ಲೀನ್ ಮಾಡಿಸ್ಬೇಕು. ಕ್ಲೀನ್ ಮಾಡಿ, ಕ್ಲೀನ್ ಮಾಡಿ. ಹಾ, ಫಸ್ಟ್ ಸೆಕೆಂಡ್ ಕ್ಲೀನ್ ಮಾಡ್ತಾರೆ ಈಗ. ಫಸ್ಟ್ ಸೆಕೆಂಡ್ ಕ್ಲೀನ್ ಮಾಡ್ತಾರೆ ಗೈಸ್. ಕೇಳಿ.
ಬಿಡ್ಸ್ಬಿಟ್ಟು ಹೋಗಿ, ಆಚೆ ಹೋಗಿ ಈಗ. ಇಳ್ಸಾಯ್ತು ಈಗ.
ಗೈಸ್, ಎಲ್ಲ ಕರೆ ಮಾಡ್ಬಿಟ್ಟವ್ರೆ. ನಮ್ಮಮ್ಮ ಬಾಯಿಗೆ ಬಂದಂಗೆ ಉಗಿತಾಳೆ ಈಗ.
ಎಂತೆಂಥವ್ರಿಗೋ ಸಾವು ಬರುತ್ತೆ, ನಿನಗ್ ಬರಲ್ವಲ್ಲೋ.
ಅಮ್ಮ.
ನಮ್ಮ ಅಕ್ಕ ಬರ್ತಾಳೆ ಈಗ. ಆಟ ಎಲ್ಲ ಆಡಾಯ್ತು. ಈಗ ನಾವು ಮೈಕೆಲ್ಲ ಡ್ಯಾನ್ಸ್ ಆಡೋ ಅಂತವ್ರೆ. ಸಾಂಗ್ ಹಾಕೊಂಡು ಡ್ಯಾನ್ಸ್ ಆಡ್ತೀನಿ.
ಬ್ರಹ್ಮಂಗೆ ತಲ್ಕೆಟ್ಟು ಮಾಡ ಮನುಷ್ಯ ಜನ್ಮ, ಬುರುಡೆ ನಾದ ಮನುಷ್ಯ ಜನ್ಮ, ಬುರುಡೆಲಿ ನಲಿದು ಕೊಟ್ಟು ಮುನಿತೆಯನ. ಬ್ರಹ್ಮಗೆ ತಲ್ಕೆಟ್ಟು ಮಾಡ ಮನುಷ್ಯ ಜನ್ಮ, ಬುರುಡೆಲಿ ನಗಲಿಟ್ಟು ಕೊಟ್ಟು ನೂರೆಂಟಡಿಯನ.
ಅಂದಾನ ಮೇಲಿಟ್ಟ ಗುಣನ ಒಳಗಿಟ್ಟ ಬಪ್ಪರೆ ಮುಟ್ಟಲು ಸೆನ್ಸಾರ್ ತಂದಿಟ್ಟ. ಲಗ ಲಗ.